ವಚನಕಾರ SharanaKinnariBrahmayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಆಂಧ್ರಪ್ರದೇಶದ ಪೂದೂರ ಅಥವಾ ಊಡೂರ ಗ್ರಾಮ. ಅಂಕಿತನಾಮ ತ್ರಿಪುರಾಂತಕಲಿಂಗ. 12ನೆಯ ಶತಮಾನದ ದಿಟ್ಟ ಧೀರ ಶರಣ ಕಿನ್ನರಿ ಬ್ರಹ್ಮಯ್ಯ ಅವಿರಳ ಅನುಭಾವಿ ವಚನಕಾರ. ಇವರ ತಾಯಿ ಕಲಿದೇವಿ ಎಂದು ತಿಳಿದುಬರುತ್ತದೆ. ಆಂಧ್ರಪ್ರದೇಶದ ಪೂದೂರ ಗ್ರಾಮದಲ್ಲಿ ಬ್ರಹ್ಮಯ್ಯ ಅಕ್ಕಸಾಲಿಗನಾಗಿದ್ದು, ಅನಂತರ ಅಕ್ಕಸಾಲಿಗ ವೃತ್ತಿಯನ್ನು ಬಿಟ್ಟು ಆಧ್ಯಾತ್ಮದ ಹಸಿವಿಗೆ ಕಲ್ಯಾಣಕ್ಕೆ ಬಂದು ತ್ರಿಪುರಾಂತಕೇಶ್ವರನ ಮುಂದೆ ಕಿನ್ನರಿ ನುಡಿಸುವ ಕಾಯಕವನ್ನು ಕೈಗೊಳ್ಳುತ್ತಾರೆ. ಮಹಾಲಿಂಗ ತ್ರಿಪುರಾಂತಕ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ್ದು ಸದ್ಯ 18 ವಚನಗಳು ದೊರೆತಿವೆ. ಅವುಗಳಲ್ಲಿ ಮಹಾದೇವಿಯಕ್ಕನ ಜೊತೆಗೆ ನಡೆಸಿದ ಸಂವಾದ, ಶಿವನ ಮಹಿಮೆ, ಬಸವಾದಿ ಶರಣರ ವರ್ಣನೆ ಕಂಡುಬರುತ್ತದೆ. ಮಹಾದೇವಿಯಕ್ಕನ ವೈರಾಗ್ಯವನ್ನು ಒರೆ ಹಚ್ಚಿ ನೋಡಿದ ಸಂದರ್ಭವನ್ನು ನೆನೆಯುತ್ತಾ ತಮ್ಮ ಒಂದು ವಚನದಲ್ಲಿ ಅಕ್ಕ ಮಹಾದೇವಿಯನ್ನು ಪರೀಕ್ಷಿಸುವಾಗಿನ ತಮ್ಮ ಅನುಭವವನ್ನು ಹೀಗೆ ಹೇಳಿಕೊಳ್ಳುತ್ತಾರೆ. ತ್ರಿಪುರಾಂತಕ ದೇವ ಮಹಾದೇವಿಯಕ್ಕನ ನಿಲುವನ್ನರಿಯದೆ ಅಳುಪಿ ಕೆಟ್ಟೆನು ಎಂದು ಆಲಾಪಿಸಿದ್ದಾರೆ. ವಿಶೇಷ ಎಂದರೆ ಬೀದರ್ ಜಿಲ್ಲೆ ಹುಮನಾಬಾದ್ನ ಹಳ್ಳಿಖೇಡದಲ್ಲಿ ತಮ್ಮ ದೈವ ವೃತ್ತಿ ಮತ್ತು ಸಾಧನೆಯನ್ನು ಕೈಗೊಂಡ ನೇರ ನಿಷ್ಠುರ ಸ್ವಭಾವದ ಶರಣ ಕಿನ್ನರಿ ಬ್ರಹ್ಮಯ್ಯನವರ ದಿಬ್ಬವನ್ನು ಮತ್ತು ಸುಮಾರು 6 ಕಲ್ಲಿನ ಮೂರ್ತಿಗಳನ್ನು ನಾವಲ್ಲಿ ಕಾಣಬಹುದಾಗಿದೆ. ಪ್ರಣವ ಮಂತ್ರವನ್ನು ಬಸವಣ್ಣನವರಿಗೆ ಅನ್ವಯಿಸಿರುವ ಕಿನ್ನರಿ ಬ್ರಹ್ಮಯ್ಯ ಆಕಾರವೆಂಬೆನೇ ನಿರಾಕಾರವಾಗಿದೆ, ನಿರಾಕಾರವೆಂಬೆನೇ ಅತ್ತತ್ತ ತೋರುತ್ತದೆ, ತನ್ನ ನಳಿದು ನಿಜ ಉಳಿದ ಮಹಾಲಿಂಗ ತ್ರಿಪುರಾಂತಕನ ನಿಲವ ಕಂಡು ಒಳಕೊಂಡ ಮರುಳ ಶಂಕರ ದೇವರ ಮೂರ್ತಿಯ ನಿಮ್ಮಿಂದ ಕಂಡು ಬದುಕಿದೆನು ಕಾಣ ಸಂಗನ ಬಸವಣ್ಣ. ಆಕಾರ ನಿರಾಕಾರ ಅಳಿದು ತನ್ನ ತಾನರಿವ ಮಹಾಗಣ ಜ್ಞಾನವ ಪಡೆಯುವುದೇ ಯೋಗ ಎಂಬ ಪರಮ ಸತ್ಯ ಈ ವಚನದ ಸಾರ. ಕಿನ್ನರಿ ಬ್ರಹ್ಮಯ್ಯನವರ ಮತ್ತೊಂದು ಅತ್ಯಂತ ಅರ್ಥಪೂರ್ಣ ವಚನ ಹೀಗಿದೆ. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆಯಿರಲು, ಏತರ ಗಮನ ಏತರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಹಾರಿ ಎಂಬನಲ್ಲದೆ ಸಜ್ಜನೆಯೆಂದು ಕೈವಿಡಿವನಲ್ಲ.
ಶರೀರದಲ್ಲಿ ಲೌಕಿಕ ಬದುಕು ಅಂದರೆ ಸಂಸಾರದ ಕಳವಳ, ಪ್ರಾಣದಲ್ಲಿ ಮಾಯೆ ಅಂದರೆ ವಿಪರೀತ ಆಸೆ ಆಮಿಷವಿರಲು ಚಿತ್ತ ಚಂಚಲವಾಗಿ ಜೀವನಕ್ಕೆ ಮುಕ್ತಿ ಎಲ್ಲಿಂದ ಸಾಧ್ಯವಾದೀತು ಎಂಬ ಪ್ರಶ್ನೆಯನ್ನು ಎತ್ತುತ್ತ ಲೌಕಿಕದ ಹಂಗು ತೊರೆಯದ ಹೊರತು ಮಹಾಲಿಂಗ ತ್ರಿಪುರಾಂತಕನ ಆಶೀರ್ವಾದ ದೊರಕದು ಎಂದಿದ್ದಾರೆ ಶಿವಶರಣ ಕಿನ್ನರಿ ಬ್ರಹ್ಮಯ್ಯನವರು. ಇದೇ ಅರ್ಥ ಮತ್ತು ಸಂದೇಶ ರವಾನಿಸುವ ಮತ್ತೊಂದು ವಚನ ಹೀಗಿದೆ. ಹುಟ್ಟಿತಲ್ಲ ಉಂಟೆನಿಸಿತ್ತಲ್ಲ, ಕರುವಿಟ್ಟಿತಲ್ಲ ರೂಪಾಯಿತ್ತಲ್ಲ, ನೋಡ ನೋಡ ವಾಯುಗುಂದಿತ್ತಲ್ಲ, ನೋಡ ನೋಡ ಭಾವಗುಂದಿತ್ತಲ್ಲ, ಅರಿವು ವಿಕಾರದಲ್ಲಿ ಆಯಿತು ಹೋಯಿತು. ಮಹಾಲಿಂಗ ತ್ರಿಪುರಾಂತಕ ನಿಮಗೆರಗದ ತನು. ಕಲ್ಯಾಣ ಕ್ರಾಂತಿಯ ನಂತರದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರ ಪಾತ್ರ. ಕಲ್ಯಾಣ ಕ್ಷಿಪ್ರ ಕ್ರಾಂತಿಯ ನಂತರ ನಡೆದ ಹೋರಾಟದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಚನ್ನಬಸವಣ್ಣನವರೊಂದಿಗೆ ನಿಂತು ವಚನಗಳ ಕಟ್ಟುಗಳನ್ನು ಅನೇಕ ಶರಣರ ಮೇಲೆ ಹೊರಿಸಿ ಅವುಗಳನ್ನು ದಾಳಿಕೋರರಿಂದ ರಕ್ಷಿಸಲು ಇವರು ನೀಡಿದ ಸಹಕಾರ, ಕೊಡುಗೆ ಅಪಾರವಾದುದು. ಕೊನೆಗೆ ಉಳವಿಯಲ್ಲಿಯೇ ಲಿಂಗೈಕ್ಯರಾಗುತ್ತಾರೆ.